ಹಲೋ ಗೈಸ್, ಇಂದಿನ ಈ ವಿಡಿಯೋದಲ್ಲಿ ಭಾರತೀಯ ಇತಿಹಾಸದ ಕುರಿತು ರಸಪ್ರಶ್ನೆಗಳನ್ನು ನೋಡೋಣ. ಇದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಭಾರತದ ಇತಿಹಾಸದ ಪ್ರಮುಖ ಸಾಮಾನ್ಯ ಜ್ಞಾನ ರಸಪ್ರಶ್ನೆಗಳಾಗಿರುತ್ತವೆ. ಮರಾಠ ಒಕ್ಕೂಟದ ಸಂಸ್ಥಾಪಕ ಯಾರು? ಉತ್ತರ ಒಂದನೇ ಬಾಜಿರಾವ್. ದೆಹಲಿಯಲ್ಲಿ ಕೆಂಪು ಕೋಟೆಯನ್ನು ನಿರ್ಮಿಸಿದ ಪ್ರಸಿದ್ಧ ರಾಜ ಯಾರು? ಉತ್ತರ ಶಹಜಹಾನ್. ಶೂರಸೇನನ ರಾಜಧಾನಿ ಎಲ್ಲಿತ್ತು? ಉತ್ತರ ಮಥುರಾ. ಹರ್ಷನ ಕಾಲದಲ್ಲಿ ಬೌದ್ಧ ಧರ್ಮದ ಅತ್ಯಂತ ಪ್ರಸಿದ್ಧ ಕೇಂದ್ರ ಯಾವುದು? ಉತ್ತರ ನಳಂದ. ಸಿದ್ಧಿಯೋಗವನ್ನು ಬರೆದವರು ಯಾರು? ಉತ್ತರ ವೃಂದ. ಬೌದ್ಧ ಸಾಹಿತ್ಯ ಕೃತಿಗಳು ಹೆಚ್ಚಾಗಿ ಯಾವ ಭಾಷೆಯಲ್ಲಿ ಬರೆಯಲ್ಪಟ್ಟವು? ಉತ್ತರ ಪಾಳಿ. ಚೀನಾದ ಪ್ರವಾಸಿ ಸಂಗ್ ಯುನ್ ಭಾರತಕ್ಕೆ ಬಂದ ವರ್ಷ ಯಾವುದು? ಉತ್ತರ ಕ್ರಿಸ್ತಶಕ ಐನೂರ ಹದಿನೆಂಟು. ಧಮೇಕ್ ಸ್ತೂಪ ಯಾವ ಸ್ಥಳದಲ್ಲಿದೆ? ಉತ್ತರ ಸಾರನಾಥ. ಭಾರತದ ಮೊದಲ ನಾಗರಿಕತೆ ಯಾವುದು? ಉತ್ತರ ಸಿಂಧೂ ಕಣಿವೆ ನಾಗರಿಕತೆ. ಜೈನ ಧರ್ಮವನ್ನು ಸ್ಥಾಪಿಸಿದವರು ಯಾರು? ಉತ್ತರ ಮಹಾವೀರ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಉತ್ತರ ಚಂದ್ರಗುಪ್ತ ಮೌರ್ಯ. ಹಿಂದೂ ತತ್ವಶಾಸ್ತ್ರದ ಮೂಲ ಯಾವುದು? ಉತ್ತರ ಉಪನಿಷತ್ತುಗಳು. ಪ್ಲಾಸಿ ಕದನ ನಡೆದದ್ದು ಯಾವಾಗ? ಉತ್ತರ ಸಾವಿರದ ಏಳುನೂರ ಐವತ್ತ ಏಳು. ಸಾಹಿತ್ಯ ಮತ್ತು ಕಲೆಯ ಮಹಾನ್ ಪೋಷಕನಾದ ರಾಜ ಭೋಜನು ಯಾವ ರಾಜವಂಶಕ್ಕೆ ಸೇರಿದವನು? ಉತ್ತರ ಪರಮಾರ. ಉಸ್ತಾದ್ ಮನ್ಸೂರ್ ಯಾರ ಆಳ್ವಿಕೆಯಲ್ಲಿ ಪ್ರಸಿದ್ಧ ಚಿತ್ರಕಾರರಾಗಿದ್ದರು? ಉತ್ತರ ಜಹಂಗೀರ್. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಮಾಡಿ. ಧನ್ಯವಾದಗಳು.